ದೇಶದ ರಕ್ಷಣೆ ಇರ್ಬೋದು ನಾವೆಲ್ಲರೂ ಕೂಡ ನೆಮ್ಮದಿಯಾಗಿ ಇಲ್ಲಿ ಬದುಕ್ತಾ ಇರುವಂಥದ್ದು ಅವರ ತ್ಯಾಗದ ಮೂಲಕನೇ ಸೊ ಅದಕ್ಕಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವ ದೃಷ್ಟಿಯಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಹರಡಿದ್ದೀವಿ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ನಡೆದಿರುವಂಥದ್ದು ಘಟನೆ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿದೆ ನಮ್ಮ ಭಾರತದ ಗಡಿ ದಾಟಿ ಐದು ಭಯೋತ್ಪಾದಕರು ನಾಲ್ಕು ಭಯೋತ್ಪಾದಕರು ಪಹಲ್ಗಾಮಲ್ಲಿ ಒಂದು ಪ್ರವಾಸಿಗರ ಒಂದು ಸ್ಥಳದಲ್ಲಿ ಇಪ್ಪತ್ತಾರು ಪ್ರವಾಸಿಗರನ್ನ ಕೊಲೆ ಮಾಡಿರ್ತಕ್ಕಂಥದ್ದು ಮಾಹಿತಿ ಎಲ್ಲರಲ್ಲೂ ಇದೆ ನಿರ್ದಿಷ್ಟವಾಗಿ ಅವನ ಹಿಂದೂಗಳನ್ನು ಗುರುತಿಸಿ ಗುಂಡಿ ಹೊಡೆದಿರ್ತಕ್ಕಂಥದ್ದು ಮಾಹಿತಿನೂ ಕೂಡ ಎಲ್ಲರಲ್ಲೂ ಇದೆ ಭಯೋತ್ಪಾದಕರ ಮೇಲೆ ಈಗಾಗಲೇ ಇಡೀ ವಿಶ್ವದಲ್ಲಿ ಶಕ್ತಿ ಅಂತ ಅವ್ರನ್ನ ಗುರುತಿಸಿದ್ವಿ ಈ ಘಟನೆ ಆಗಿದ ನಂತರ ಸಮಸ್ತ ಭಾರತೀಯರಲ್ಲಿ ಒಂದು ದುಃಖವನ್ನು ಉಂಟಾಯಿತು ಮತ್ತು ಆಕ್ರೋಶಕ್ಕೂ ಕೂಡ ಒಂದು ಕಾರಣ ಆಯಿತು ನಮ್ಮ ಭಾರತ ಸರ್ಕಾರ ನಮ್ಮ ಸೇನಾಪಡೆಯನ್ನು ಸಹ ಇದಕ್ಕೆ ತಕ್ಕ ಒಂದು ಉತ್ತರ ಕೊಡ್ತಾರೆ ಅಂತ ಎಲ್ಲರೂ ನಿರೀಕ್ಷೆಯಲ್ಲೇ ಇದ್ದರು ತಕ್ಷಣವೇ ಇಂಡಸ್ ವಾಟರ್ ಟ್ರೀಟಿಯನ್ನು ರದ್ದು ಮಾಡೋ ಮೂಲಕ ಅಭಿಯನ್ಸಲ್ಲಿಟ್ಟು ಮೂಲಕ ನಂತರ ಪಾಕಿಸ್ತಾನಿ ಏನು ನ್ಯಾಷನಲ್ಸ್ಗಳಿದ್ದಾವೆ ಭಾರತದಲ್ಲಿ ಅವರು ವೀಸಾನು ರದ್ದು ಮಾಡೋ ಮೂಲಕ ಪಾಕ್ ಪುನಃ ವಾಕ್ಯ ವಾಪಸ್ ಪಾಕಿಸ್ತಾನ್ಗೆ ಕಳಿಸೋ ಮೂಲಕ ತಕ್ಷಣವೇ ಅವರು ಕ್ರಮ ತಗೊಂಡು ನಂತರ ನಿರ್ದಿಷ್ಟವಾಗಿ ನಿಖರವಾಗಿ ಮತ್ತು ಯಾವುದೇ ಕಾರಣಕ್ಕೂ ನಾವು ಅವ್ರ ರೀತಿ ಅಮಾಯಕರ ಮೇಲೆ ನಾವು ಏನು ದಾಳಿ ಮಾಡ್ತಾಯಿಲ್ಲ ನಾವು ಬರೀ ಭಯೋತ್ಪಾದಕರ ಮೇಲೆ ನಾವು ದಾಳಿ ನಡೆಸ್ತೀವಿ ಅಂತ ಗುರಿ ಅಂತ ಇಟ್ಕೊಂಡು ಒಂಬತ್ತು ಭಯೋತ್ಪಾದಕರ ಗೂಡುಗಳು ಭಯೋತ್ಪಾದಕರ ತರಬೇತಿ ಮಾಡುವಂಥ ಶಿಬಿರಗಳು ಅವರ ಕೇಂದ್ರಗಳ ಮೇಲೆ ವಾಯುದಾಳಿ ನಡೆಸಿದ್ದು ನಮ್ಮ ಭಾರತದ ಒಂದು ಏರ್ಫೋರ್ಸ್ ಅದಾಗಿದ ನಂತರ ಉದ್ವಿಗ್ನತೆಯನ್ನು ಹೆಚ್ಚಿಸುವ ದೃಷ್ಟಿಯಲ್ಲಿ ಪಾಕಿಸ್ತಾನ ಡ್ರೋನ್ ಮೂಲಕ ಮತ್ತೆ ಏನು ಕೆಲವು ಶೆಲ್ಲಿಂಗ್ ಮೂಲಕ ಉದ್ವಿಗ್ನತೆಯನ್ನು ಹೆಚ್ಚಿಸುವಂಥ ಪ್ರಯತ್ನ ಮಾಡುದು ಯಾವುದೇ ಯತ್ನದಲ್ಲೂ ಅವರು ಯಶಸ್ವಿ ಆಗಲಿಲ್ಲ ಸಂಪೂರ್ಣವಾಗಿ ವಿಫಲ ಆಗಿರೋದು ನಮ್ಮ ಭಾರತದ ಸೇನಾಪಡೆಯವರು ಅವರು ತಕ್ಕ ಒಂದು ಉತ್ತರ ಕೊಡೋದ ಕಾರಣನೇ ಸೊ ಅವ್ರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿದೆ ಆ ಇಪ್ಪತ್ತಾರು ಅಮಾಯಕ ಪ್ರವಾಸಿಗರು ಏನು ಕೊಲೆ ಮಾಡಿರುವಂಥದ್ದು ಭಯೋತ್ಪಾದಕರಿಗೆ ತಕ್ಕ ಉತ್ತರ ಕೊಟ್ಟು ಅವ್ರಿಗೂ ನ್ಯಾಯ ಕೊಡೋ ಕೆಲಸನೂ ಕೂಡ ಒಂದು ರೀತಿ ಮಾಡಿದ್ದಾರೆ ಬಹುಶಃ ಜೀವ ಕೊಡೋಕ್ಕಾಗಲ್ಲ ನಾವು ಪುನಃ ಆದರೆ ನ್ಯಾಯ ಕೊಡೋ ಕೆಲಸದಲ್ಲಿ ಇವತ್ತು ಆಪರೇಷನ್ ಸಿಂಧೂರ್ ಮೂಲಕ ಪ್ರಧಾನಮಂತ್ರಿ ಅವರ ನೇತೃತ್ವದ ಮೂಲಕ ಭಾರತ ಸೇನಾ ಪಡೆ ಇವತ್ತು ಒಂದು ಒಳ್ಳೆಯ ಉತ್ತರವನ್ನು ಕೊಟ್ಟಿದ್ದಾರೆ ಈ ವಾಯುದಾಳಿ ಮೂಲಕ ಮತ್ತು ನಮ್ಮ ಗಡಿಯ ರಕ್ಷಣೆ ಮೂಲಕ ಒಳ್ಳ ಉತ್ತರವನ್ನು ಕೊಟ್ಟಿದ್ದಾರೆ ಇದಕ್ಕಾಗಿ ನಾವೆಲ್ಲರೂ ಕೃತಜ್ಞತೆಗಳನ್ನು ಸಲ್ಲಿಸಬೇಕು ನಮ್ಮ ಗೌರವವನ್ನು ಕೊಡಬೇಕಾಗಿದೆ ಐದು ಯೋಧರು ಕೂಡ ಹುತಾತ್ಮರಾಗಿರುವಂಥ ಸುದ್ದಿ ಎಲ್ಲರಿಗೂ ಗೊತ್ತಿದೆ ಅವ್ರಿಗೂ ಕೂಡ ನಾವು ಸಾಂತ್ವನವನ್ನು ಹರಿಸ್ಬೇಕಾಗಿದೆ ಅವರ ತ್ಯಾಗದ ಮೂಲಕನೇ ನಾವು ಇವತ್ತು ನೆಮ್ಮದಿಯಾಗಿ ಒಂದು ರಕ್ಷಣೆ ಅಲ್ಲಿದ್ದೀವಿ ಸೊ ಇದಕ್ಕಾಗಿ ನಮ್ಮ ಅವರೆಲ್ಲರಿಗೂ ಗೌರವ ಸಲ್ಲಿಸುವ ದೃಷ್ಟಿಯಲ್ಲಿ ಇವತ್ತು ನಮ್ಮ ಪಕ್ಷದ ಕಾರ್ಯಾಲಯದಲ್ಲಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ವಿ ಕೆಲವು ಮುಖ್ಯವಾದ ಅಂಶಗಳನ್ನು ನಿಮ್ಮ ಮುಂದೆ ಅನ್ನಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ ನಮ್ಮ ದಾಳಿ ಆಗಲಿ ನೋಡಿದ ವಾಯುದಾಳಿಯಲ್ಲಿ ನಿರ್ದಿಷ್ಟವಾಗಿ ನಿಖರವಾಗಿ ಬರೀ ಭಯೋತ್ಪಾದಕರ ಮೇಲೆ ನಡೆದಿರೋದು ಭಯೋತ್ಪಾದನೆಯನ್ನು ಇಡೀ ವಿಶ್ವದ ಮುಖದಿಂದ ನಾವು ಇರೇಸ್ ಮಾಡಬೇಕಾಗಿರೋ ದೃಷ್ಟಿಯಲ್ಲಿ ಭಾರತ ಸರ್ಕಾರ ಮುಂದುವರಿತಾರೆ ಪ್ರಧಾನಮಂತ್ರಿ ಅವರು ತಮ್ಮ ಭಾಷಣದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದರು ಭಯೋತ್ಪಾದನೆ ಇರುವಾಗ ನಾವು ಯಾವುದೇ ಕಾರಣಕ್ಕೂ ಚರ್ಚೆ ಮಾಡೋದಿಲ್ಲ ಭಯೋತ್ಪಾದನೆ ಇರುವಾಗ ವ್ಯಾಪಾರ ಮಾಡೋಕ್ಕಾಗಲ್ಲ ಭಯೋತ್ಪಾದನೆ ಇನ್ನೂ ಅದರ ಬೆಳವಣಿಗೆ ಆಗ್ತಾ ಇದ್ರೆ ನಮ್ಮ ಏನೇ ತಕರಾರಿದೆ ಅದನ್ನ ಬಗೆಹರಿಸಲಿಕ್ಕೆ ನಾವು ಮುಂದುವರಿಯೋದಿಲ್ಲ ಸಂಪೂರ್ಣವಾಗಿ ಭಯೋತ್ಪಾದಕರ ಒಂದು ಚಟುವಟಿಕೆ ಅಥವಾ ಭಯೋತ್ಪಾದಕರ ಪೋಷಕರ ಸ್ಥಾನದಲ್ಲಿದ್ದರೆ ನಿಮ್ಮ ಜೊತೆ ಯಾವುದೇ ಕಾರಣಕ್ಕೂ ಚರ್ಚೆ ಆಗಲ್ಲ ಅಂತ ಬಹಳ ಸ್ಪಷ್ಟವಾದ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಅವರ ದಾಳಿಯಲ್ಲಿ ನೂರಕ್ಕೂ ಹೆಚ್ಚು ಭಯೋತ್ಪಾದಕರನ್ನು ಹತ್ಯೆ ಮಾಡಲಾಗಿದೆ ಆ ನೊಂಬತ್ತು ಶಿಬಿರಗಳು ಮತ್ತು ನಂತರ ನಡೆದಿರ್ತಕ್ಕಂಥ ಏನೇ ದಾಳಿಗೊಳ್ಳುತ್ತೆ ಬಹಳ ಮುಖ್ಯವಾಗಿ ಏನು ಇಸ್ಲಾಮಿಕ್ ದೇಶಗಳನ್ನು ಗುರುತಿಸಲಾಗಿದೆ ಕೆಲವು ದೇಶಗಳು ಯಾರೂ ಸಹ ಪಾಕಿಸ್ತಾನಕ್ಕೆ ಬೆಂಬಲ ನೀಡಿಲ್ಲ ಯಾಕಂದರೆ ಅವರು ಕೂಡ ಭಯೋತ್ಪಾದಕರ ಪರವಾಗಿಲ್ಲ ಇಡೀ ವಿಶ್ವದಲ್ಲಿ ಯಾರೂ ಸಹ ಭಯೋತ್ಪಾದನೆಗೆ ಪ್ರೋತ್ಸಾಹ ಕೊಡಲ್ಲ ಬರೀ ಪಾಕಿಸ್ತಾನ ಏಕೈಕ ದೇಶ ಇದು ಭಾರತಕ್ಕೆ ಹಿನ್ನಡೆ ಆಗೋ ದೃಷ್ಟಿಯಲ್ಲಿ ಒಂದು ಯಂತ್ರ ಆಗಿ ಬಳಸ್ತಾ ಈ ನಿಟ್ಟಿನಲ್ಲಿ ಯಾವ ಮುಸ್ಲಿಂ ದೇಶನೂ ಸಹ ಪಾಕಿಸ್ತಾನಕ್ಕೆ ಬೆಂಬಲವನ್ನು ಕೊಟ್ಟಿಲ್ಲ ಎಲ್ಲರೂ ಭಯೋತ್ಪಾದಕರ ವಿರುದ್ಧವಾಗಿಯೇ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಇದು ಬಹಳ ಸ್ಪಷ್ಟವಾಗಿ ನಾವು ಕಾಣ್ತಾ ಇದ್ವಿ ಇದು ಯಾವುದೇ ಕಾರಣಕ್ಕೂ ಯಾವುದೇ ಪಕ್ಷ ಅಥವಾ ಭಾರತದಲ್ಲಿರುವಂಥದ್ದು ಯಾವುದೇ ದಳದ ನಡುವೆ ನಮ್ಮ ಬಿ ಜೆ ಪಿ ಕಾಂಗ್ರೆಸ್ ಬಿಜೆಪಿ ಇತ್ಯಾದಿ ನಡುವೆ ಅಂತ ಏನು ರಾಜಕೀಯ ಮಾಡುವಂಥ ಸಂದರ್ಭ ಅಲ್ವೇ ಅಲ್ಲ ಇದು ಭಾರತ ಸರ್ಕಾರ ಭಾರತ ಸಶಸ್ತ್ರ ಪಡೆ ಮಾಡ್ತಾ ಇರುವಂಥದ್ದು ಕೆಲಸ ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಜಾತಾತೀತವಾಗಿ ನಡೆದಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ ಎಲ್ಲರೂ ಸಮಸ್ತ ಭಾರತೀಯರು ಮೆಚ್ಚಿರ್ತಕ್ಕಂಥದ್ದು ಈ ಒಂದು ಆಪರೇಷನ್ ಸಿಂಧು ಒಂಬತ್ತು ಮತ್ತೆ ಹತ್ತು ಮೇ ಆಪರೇಷನ್ ಸಿಂಧು ನಡೆದಿದ್ದು ಒಂಬತ್ತನೇ ತಾರೀಕಕ್ಕೆ ಇದು ಭಯೋತ್ಪಾದಕರ ಕೇಂದ್ರಗಳನ್ನು ಗುರುತಿಸಿ ಅದರ ಮೇಲೆ ವಾಯುದಾಳಿಯನ್ನು ನಡೆಸಿದ್ರು ಕೇವಲ ಇಪ್ಪತ್ತ್ಮೂರು ನಿಮಿಷದಲ್ಲಿ ಯಶಸ್ವಿ ದಾಳಿ ಇದಾಗಿತ್ತು ಅಂತ ಕೂಡ ಎಲ್ಲರಿಗೂ ಗೊತ್ತಿರತಕ್ಕಂತ ಮಾಹಿತಿ ಪಾಕಿಸ್ತಾನದ ಒಳಗಡೆ ನೂರಾರು ಕಿಲೋಮೀಟರ್ ಒಳಗಡೆ ದಾಳಿಯನ್ನು ನಡೆಸಿದ್ದೇವೆ ಇದು ನಿರ್ದಿಷ್ಟವಾಗಿ ನೀವು ಗಮನದಲ್ಲಿ ಇಟ್ಕೋಬೇಕಾಗಿದೆ ಕೇವಲ ಭಯೋತ್ಪಾದಕರ ಮೇಲೆ ದಾಳಿ ನಡೆದಿರೋದು ಪಾಕಿಸ್ತಾನ ಅದರ ವಿರುದ್ಧವಾಗಿ ಅವರು ಏನು ದಾಳಿ ಮಾಡಿದ್ರು ಅದಕ್ಕೆ ತಕ್ಕಂತೆ ನಾವು ಉತ್ತರವನ್ನು ಕೊಟ್ಟಿದ್ದೀವಿ ಗಡಿಯ ರಕ್ಷಣೆ ಮಾಡಿದ್ದೀವಿ ಬರೀ ಭಯೋತ್ಪಾದಕರು ನಮ್ಮ ಶತ್ರುಗಳು ಅವ್ರ ಮೇಲೆ ನಾವು ಯುದ್ಧವನ್ನು ನಡೆಸ್ತಾ ಇರುವಂಥದ್ದು ಬಹಳ ಸ್ಪಷ್ಟವಾದ ಅಂಶ ಇದರಿಂದ ಸಂದೇಶ ಇಡೀ ವಿಶ್ವಕ್ಕೆ ನೀಡಿರೋದು ಭಾರತ ಸೇನಾಪಡೆ ಏನಿದೆ ಬಹಳ ಪ್ರಬಲವಾಗಿದೆ ನಮ್ಮ ಗಡಿಯ ರಕ್ಷಣೆ ಇರ್ಬೋದು ಭಾರತದ ರಕ್ಷಣೆ ಇರ್ಬೋದು ಮತ್ತು ಇಂಥ ಭಯೋತ್ಪಾದಕರು ಏನಾದರೂ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ಒಂದು ದಿಟ್ಟ ಉತ್ತರವನ್ನು ಯಾವತ್ತೂ ಕೊಡಲಿಕ್ಕೆ ಸಿದ್ಧ ಇದ್ದೀವಿ ಮತ್ತು ನಾವು ಕೂಡ ಯಾವುದೇ ಕಾರಣಕ್ಕೂ ಬೇರೆ ಸೇನ ಸೇನೆಗಳು ಬೇರೆ ಅಮಾಯಕರು ಇರ್ಬೋದು ಇನ್ನೋಸೆಂಟ್ ಸಿವಿಲಿಯನ್ಸ್ ಇರ್ಬೋದು ಅವ್ರ ಮೇಲೆ ದಾಳಿ ಮಾಡೋದಿಲ್ಲ ಬರೀ ಭಯೋತ್ಪಾದಕರ ಮೇಲೆ ನಾವು ದಾಳಿ ಮಾಡುವಂಥದ್ದು ನಮ್ಮ ಗುರಿ ನೀವು ಉದ್ವಿಗ್ನತೆಯನ್ನು ಹೆಚ್ಚಿಸುವ ಕಾರಣಕ್ಕಾಗಿ ನಾವು ಅದಕ್ಕೆ ಸೂಕ್ತ ಉತ್ತರವನ್ನು ಕೊಡ್ತೀವಿ ಈ ಸಂದರ್ಭದಲ್ಲಿ ಯೋಜನೆ ದಾಳಿಗಾಗಿ ನಾವು ಸೇನಾ ಸೇನೆ ಪ್ರಧಾನಿ ಅವರಿಗೆ ಅಭಿನಂದನೆಗಳು ಧನ್ಯವಾದಗಳನ್ನು ತಿಳಿಸುತ್ತೇವೆ ಪಾಕಿಸ್ತಾನ ನಿಮ್ಮೆಲ್ಲರಿಗೂ ಗೊತ್ತಿದೆ ಅವರು ಜಿ ಡಿ ಅವ್ರ ರಿಸರ್ವಲ್ಲಿ ಏನಾದ್ರೂ ಇರದೆ ದುಡ್ಡು ಅದರಲ್ಲಿ ಸುಮಾರು ಇನ್ನು ಸಿಕ್ಸ್ಟೀನ್ ಬಿಲಿಯನ್ ಇದೆ ಅದು ಏಳು ಅಥವಾ ಎಂಟು ಬಿಲಿಯನ್ ಸೌದಿ ಜಾಯಿಂಟ್ ಫಂಡು ಅದೇನು ಮುಟ್ಟಕ್ಕೆ ಆಗಲ್ಲ ಬಾಕಿ ಇರೋದು ಏನು ಅವರು ಬಳಸುವಂಥದ್ದು ಒಂದು ಏಳು ಎಂಟು ಬಿಲಿಯನ್ ಇರೋದು ಅದು ಭಾರತ ದಿನನಿತ್ಯ ಅದನ್ನೇ ಉತ್ಪಾದಿಸುತ್ತದೆ ನಮ್ಮ ಜಿ ಡಿ ಪಿ ವೀಕ್ಲಿ ಟರ್ನ್ ಒಂದು ಒಳ್ಳೆ ಕಾರ್ಪೊರೇಟಲ್ಲೇ ಅದು ಕ್ವಾರ್ಟರ್ಲಿ ಟರ್ನ್ ಓವರ್ ಆಗುತ್ತೆ ಭಾರತದ ಒಳ್ಳೆಯ ಒಂದು ಕಾರ್ಪೊರೇಟಲ್ಲಿ ಸೊ ಇಂಥ ಒಂದು ವೀಕ್ಷಕರ ಒಂದು ದೇಶದಲ್ಲಿ ನಾವೇನು ಅವರ ಸಲಹೆ ಅಥವಾ ಅವರು ಕೊಡ್ತಾಯಿರ್ತಕ್ಕಂಥ ಸಂದೇಶ ಕೇಳೋ ಅವಶ್ಯಕತೆ ಇಲ್ವಾ ಮತ್ತು ಅವರು ಏನು ಐ ಎಮ್ ಎಫ್ ಮುಂದೆ ಇನ್ನೂ ನಿಂತಿದ್ದಾರೆ ಇನ್ನು ಈ ಲೋನ್ ತಗೊಳ್ಳೋದಕ್ಕೆ ಅದಕ್ಕೂ ಕೂಡ ನೀವು ಕಾಣ್ತಾ ಇದ್ದೀರಿ ಪದೇ ಪದೇ ಅವರ ಇಕಾನಮಿ ಯಾವ ರೀತಿ ವಿಫಲ ಆಗ್ತಾ ಇದೆ ಅವರ ಸರ್ಕಾರವು ಸಹ ಯಾವುದೇ ಕಾರಣಕ್ಕೂ ಸರಿಯಾದ ಒಂದು ಕೆಲಸ ಮಾಡ್ತಾ ಇದೆ ಇಷ್ಟು ಹೇಳ್ತಾ ನಮ್ಮ ಭಾರತದ ಸಶಸ್ತ್ರ ಸೇನಾ ಪಡೆಗೆ ಮತ್ತೊಮ್ಮೆ ನಮ್ಮ ಗೌರವ ಬೆಂಬಲ ಮತ್ತು ಅಭಿನಂದನೆಗಳನ್ನು ಸಲ್ಲಿಸುವ ಮೂಲಕ ನಮ್ಮ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳಿಗೆ ನಾನು ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಈ ಗೌರವ ಮತ್ತು ಬೆಂಬಲ ನೀಡುವುದಕ್ಕೆ ಮತ್ತು ದೊಡ್ಡ ಮಟ್ಟದಲ್ಲಿ ಪ್ರತಿಯೊಬ್ಬರು ನಾಗರಿಕರು ನಾವೆಲ್ಲರೂ ಭಾರತೀಯರಾಗಿ ಈ ತಿರಂಗ ಯಾತ್ರೆಯನ್ನು ಏರ್ಪಡಿಸಿದ್ದೀವಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಈ ತಿರಂಗ ಯಾತ್ರೆಯನ್ನು ನಡೆಯಲಿದೆ ನಮ್ಮ ಮೈಸೂರಲ್ಲೂ ಸಹ ಹದಿನಾರನೇ ತಾರೀಕಕ್ಕೆ ಬೆಳಗ್ಗೆ ಹತ್ತು ಗಂಟೆಗೆ ನಡೀತಿದೆ ಇದು ಭಾರತೀಯ ಜನತಿ ಜನತಾ ಪಾರ್ಟಿ ವತಿಯಿಂದ ನಡೀತಾ ಇಲ್ಲ ನಾವೆಲ್ಲರೂ ಭಾರತೀಯರಾಗಿ ಪಕ್ಷಾತೀತವಾಗಿ ಜಾತಾತೀತವಾಗಿ ಧರ್ಮಾತೀತವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಮಾಧ್ಯಮದ ಪ್ರತಿನಿಧಿಯೂ ಕೂಡ ಇದಕ್ಕೆ ತಮ್ಮ ಕವರೇಜ್ ಮೂಲಕ ಮತ್ತು ತಾವು ಬಂದು ಭಾಗವಹಿಸುವ ಮೂಲಕ ನಮ್ಮ ಭಾರತದ ಒಂದು ಸೇನಾಪಡೆಗೆ ಗೌರವ ಕೊಡುವಂಥ ಕೆಲಸವನ್ನು ನೀವು ಕೂಡ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೀನಿ ಸಂಘ ಸಂಸ್ಥೆಗಳು ಎಲ್ಲರನ್ನು ಕೂಡ ಇದರಲ್ಲಿ ಭಾಗವಹಿಸುವಂಥದ್ದು ನಾವು ಅವರಿಗೆ ಆಹ್ವಾನವನ್ನು ನೀಡ್ತೀವಿ ಮುಖ್ಯವಾದಂಥ ನಾಗರಿಕರು ಮುಖ್ಯವಾದಂಥ ಮಠಗಳು ಮಠಾಧೀಶ್ವರಗಳು ಇರ್ಬೋದು ಎಲ್ಲ ಧರ್ಮದ ಗುರುಗಳು ಇರ್ಬೋದು ಎಲ್ಲರನ್ನು ಕೂಡ ಆಹ್ವಾನ ಮಾಡುವಂಥದ್ದು ಪ್ರಯತ್ನವನ್ನು ಮಾಡ್ತೀವಿ ಎಲ್ಲರೂ ಬಂದು ಮೈಸೂರಿನ ನಾಗರಿಕರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೀನಿ ಇದು ತಿರಂಗ ಯಾತ್ರೆ ಗುರಿ ಒಂದೇನೆ ನಮ್ಮ ಸಶಸ್ತ್ರ ಸೇನಾಪಡೆಗೆ ಭಾರತ ಸರ್ಕಾರಕ್ಕೆ ಒಂದು ಅಭಿನಂದನೆಗಳನ್ನು ಸಲ್ಲಿಸುವುದೇ ನಮ್ಮ ಸೇನಾಪಡೆ ಏನು ತ್ಯಾಗ ಮಾಡಿದರೆ ನಮ್ಮ ಗಡಿಯ ರಕ್ಷಣೆ ಇರ್ಬೋದು ಭಾರತದ ಇರ್ಬೋದು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವ ದೃಷ್ಟಿಯಲ್ಲಿ ಈ ತಿರಂಗ ಯಾತ್ರೆಯನ್ನು ನಾವು ಏರ್ಪಡಿಸಿದ್ದೀವಿ ಎಲ್ಲರೂ ಬಂದು ಭಾಗವಹಿಸಬೇಕು ಕಾರ್ಯಕ್ರಮ ಆಗೋದಕ್ಕೆ ಮತ್ತೊಮ್ಮೆ ನಾನು ನಮ್ಮ ಮಾಧ್ಯಮದ ಪ್ರತಿನಿಧಿಗಳಿಗೂ ಕೂಡ ನಿಮ್ಮ ಸೇವೆಯನ್ನು ಹೇಳ್ತೀನಿ ಹೇಳಿ ಏನ್ ಸ್ಪಷ್ಟಪಡಿಸಿಲ್ಲ ನೋಡಿ ಎಲ್ಲನೂ ಕೂಡ ಇಂಥ ಒಂದು ಸಮಯದಲ್ಲಿ ಇಂಥ ಒಂದು ಸನ್ನಿವೇಶದಲ್ಲಿ ಎಲ್ಲರೂ ಕೂಡ ಬಹಿರಂಗ ಮಾಡೋದು ಬಹಳ ಸುಲಭ ಅಲ್ಲ ಸೂಕ್ತ ಸಮಯದಲ್ಲಿ ಎಲ್ಲಾನು ಕೂಡ ಬಹಿರಂಗ ಮಾಡ್ತಾರೆ ಭಾಳ ಸ್ಪಷ್ಟವಾಗಿ ಅವರ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರೆ ಪಾಕಿಸ್ತಾನದ ಒಂದು ಸೇನಾಪಡೆಯ ಪ್ರತಿನಿಧಿಗಳು ನಮ್ಮ ಡಿಫೆನ್ಸ್ ಹೆಡ್ಗೆ ಕರೆ ಮಾಡೋ ಮೂಲಕ ಈ ಸೀಸ್ ಅನ್ನು ವಿನಂತಿ ಮಾಡಿರ್ತಕ್ಕಂಥದ್ದು ನಮ್ಮ ಸೇನಾಪಡೆ ಏನು ಹೆಡ್ಸ್ಕೊಂಡಿದ್ದಾವೆ ನಾಯಕರು ಇದ್ದಾರೆ ಅವ್ರು ಹೇಳಿದ್ದಾರೆ ಅದೇ ಇವತ್ತು ನಮ್ಮ ಇನ್ನು ಸಶಸ್ತ್ರ ಸೇನಾಪಡೆಗಳ ನಾಯಕರು ಪತ್ರಿಕಾಗೋಷ್ಠಿ ನಡೆಸಿರೋ ಸಂದರ್ಭದಲ್ಲಿ ಅವ್ರು ಏನು ಹೇಳಿದ್ದಾರೆ ಅದೇ ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇರೋದು ಪಾಕಿಸ್ತಾನದ

ಭಾರತ ಸರ್ಕಾರ ಅವರು ಏನು ಮುಂದೆ ಬರುವಂಥದ್ದು ಸೂಕ್ತ ಕ್ರಮ ತಗೋಬೇಕಾಗಿದೆ ಅದು ತಗೋತಾರೆ ಪಾಕಿಸ್ತಾನ ನಾವು ಯುದ್ಧದಲ್ಲಿ ಗೆದ್ದಿದ್ದೀವಿ ಅಥವಾ ಏನೋ ಒಂದು ಗೆದ್ದಿದ್ದೀವಿ ಅಂತ ಹೇಳ್ತಾರೆ ಬರೀ ಅವ್ರಿಗೆ ಸೀಮಿತ ಅದು ಇಡೀ ವಿಶ್ವದಲ್ಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಈ ಯುದ್ಧವನ್ನು ಯಶಸ್ವಿಯಾಗಿ ಅಥವಾ ಈ ಆಪರೇಷನ್ ಸಿಂಧೂರನ್ನು ಯಶಸ್ವಿಯಾಗಿ ಯಾವ ರೀತಿ ಭಾರತ ಸೇನಾಪಡೆ ನಡೆಸಿದೆ ಅಂತ ಇಡೀ ವಿಶ್ವಕ್ಕೆ ಗೊತ್ತಿದೆ ಮತ್ತು ಎಲ್ಲರಿಗೂ ಬಹಳ ಸ್ಪಷ್ಟವಾಗಿದೆ ಈ ರೂಮಲ್ಲಿ ಅಲ್ಲಿ ಯಾರಾದರೂ ಅದೊಂದು ಪಾಕಿಸ್ತಾನ ಹೇಳಕ್ ಇದ್ರೆ ನಮ್ಗೆ ಹೇಳಿ ನಾವು ಕೂಡ ನಿಮ್ಗೆ ಮಾಹಿತಿ ಕೊಡ್ತೀವಿ ಪಾಕಿಸ್ತಾನದ ಸೇನಾಪಡೆಯ ನಾಯಕರು ಯಾರವ್ರು ಪ್ರತಿನಿಧಿಸುವಂಥದ್ದು ನಾಯಕರು ಭಾರತ ಸೇನಾಪಡೆಯ ನಮ್ಮ ನಾಯಕರು ಕರೆ ಮಾಡಿ ಸೀಸ್ ಫೈರ್ ಅನ್ನು ಕೇಳಿರ್ತಕ್ಕಂಥದ್ದು ಆ ಪತ್ರಿಕಾಗೋಷ್ಠಿಯಲ್ಲಿ ನಿಮ್ಮೆಲ್ಲರಿಗೂ ಕೇಳಿದೆ ಅದು ನಾವು ನಿಮ್ಮ ಮುಂದೆ ಹೇಳ್ತೇವೆ ಇಂಥ ಸನ್ನಿವೇಶದಲ್ಲಿ ಶಿಷ್ಟಾಚಾರ ಇರುತ್ತೆ ಮತ್ತೆ ಇಂಥ ಒಂದು ಯುದ್ಧದ ಒಂದು ಪರಿಸ್ಥಿತಿ ಅಧಿಕೃತವಾಗಿ ಯುದ್ಧ ಅಲ್ಲ ಅಂತ ಆಪರೇಷನ್ ಸಿಂಧೂರ್ ನಡೀತಾ ಇರೋದು ಈ ಸಮಯದಲ್ಲಿ ಆ ಶಿಷ್ಟಾಚಾರ ಪ್ರಕಾರ ಇವರು ಭಾರತ ಸರ್ಕಾರ ಮುಂದುವರಿತಾ ಇದೆ ಅವ್ರಿಗೆ ಭಾರತೀಯರ ಸಂಪೂರ್ಣವಾದ ಬೆಂಬಲ ಇದೆ ಮತ್ತು ಸಮಸ್ತ ಭಾರತೀಯರು ಈ ಆಪರೇಷನ್ ಸಿಂಧೂರು ಯಾವ ರೀತಿ ನಡೆದಿದೆ ಎಲ್ಲರೂ ಮೆಚ್ಚಿದ್ದಾರೆ ಎಲ್ಲರೂ ಕೂಡ ಅದರ ಬೆಂಬಲವನ್ನು ಅರ್ಪಿಸಿದೆ ನೀವು ಒಂದು ಪರಿಸ್ಥಿತಿ ಇತ್ತು ಅಂತ ನೀವು ಯೋಚನೆ ಮಾಡಬೇಕಾಗಿದೆ ಎಲ್ಲಿ ಅವರು ಸೂಕ್ತವಾಗಿ ಬರಬೇಕಾಗಿದೆ ಅವ್ರು ಬರ್ತಾರೆ ಸರ್ವಪಕ್ಷದ ಸಭೆಯಲ್ಲೂ ಸಹ ಅವ್ರು ಬರಬೇಕಾಗಿತ್ತೋ ಇಲ್ಲವೋ ಅವರು ತೀರ್ಮಾನ ಮಾಡ್ತಾರೆ ಕೇಂದ್ರ ಸರ್ಕಾರ ಎಲ್ಲನೂ ಕೂಡ ಯಶಸ್ವಿಯಾಗಿ ನಡೆಸಿದೆ ಮತ್ತೆ ಇವತ್ತು ಯಾವುದೇ ರೀತಿ ಯಾರು ಕೂಡ ಭಾರತದಲ್ಲಿ ಇದು ಆಪರೇಷನ್ ಸಿಂಧೂರ್ ಇರಲಿ ಮತ್ತೆ ನಾವು ಏನೇನು ಪ್ರತಿಕ್ರಿಯೆ ಕೊಟ್ಟಿದ್ದೀವಿ ಪಾಕಿಸ್ತಾನಕ್ಕೆ ಯಾರು ಕೂಡ ಅದರಲ್ಲಿ ಯಾವುದು ಖರೀದೆಯನ್ನು ಕಾಣ್ತಾರೆ ರಾಜಕೀಯ ಮಾಡುವಂತ ಸಂದರ್ಭ ಅಲ್ಲ ನಾವು ತಗೊಳ್ಳುವಂಥದ್ದು ಶಿಷ್ಟಾಚಾರ ಅವ್ರಿಗೆ ಗೊತ್ತಿರ್ತಕ್ಕಂಥದ್ದು ಪ್ರೋಟೋಕಾಲ್ ಇರತ್ತೆ ಆ ಪ್ರೋಟೋಕಾಲ್ ಪ್ರಕಾರ ಅವರು ನಡ್ಸ್ಕೊಂಡು ಹೋಗ್ತಾರೆ ಮತ್ತೆ ಆ ಪ್ರೋಟೋಕಾಲ್ ಅವರು ಆವಾಗ ರೂಪಿಸ್ತಾರೆ ಯಾವ ರೀತಿ ಮಾಡಬೇಕೋ ಇಲ್ವೋ ಅಂತ ಅವರು ಆ ಸನ್ನಿವೇಶದಲ್ಲಿ ಅವರು ರೂಪಿಸಿಕೊಂಡು ಮುಂದುವರಿದ್ರು ಪ್ರಧಾನ ಪ್ರಧಾನಮಂತ್ರಿ ಅವರ ಭಾಷಣೆಯನ್ನು ನೀವು ಕೇಳಿದ್ದೀರಾ ಅಂತ ನಾನು ಅವ್ರು ಭಾವಿಸ್ತೀನಿ ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಭಯೋತ್ಪಾದಕರಿಗೆ ನೀವು ಪೋಷಕರ ಸ್ಥಾನದಲ್ಲಿರುವಾಗ ಯಾವುದೇ ಚರ್ಚೆಯನ್ನು ನಾವು ನಡೆಸುವುದಿಲ್ಲ ಈಗ ಭಯೋತ್ಪಾದನೆಯ ಒಂದು ಚಟುವಟಿಕೆ ನಿಲ್ಲಿಸಿ ನಂತರ ನಮ್ದು ಏನೇನದು ತಕರಾರಿದೆ ನಮ್ದು ಏನೇನು ಒಪ್ಪಂದಗಳಿದೆ ಅದೆಲ್ಲನೂ ಕೂಡ ಅದು ಚರ್ಚೆಗೆ ಬರೋದು ಅದಾಗಿಲ್ಲ ಅಂತ ಭಯೋತ್ಪಾದನೆಯ ಒಂದು ಚಟುವಟಿಕೆಯಲ್ಲಿ ಪಾಕಿಸ್ತಾನ ಇನ್ನೂ ಭಾಗವಹಿಸ್ತಿರೋ ಕಾರಣಕ್ಕಾಗಿ ನಾವು ಯಾವುದೇ ಕಾರಣಕ್ಕೂ ಚರ್ಚೆ ಮಾಡೋದು ಅಂತೂ ಭಾಳ ಸ್ಪಷ್ಟವಾಗಿ ಪ್ರಧಾನಮಂತ್ರಿಯವರು ತಮ್ಮ ಭಾಷಣೆಯಲ್ಲೇ ಹೇಳಿದರು